Hi, I am Dimple. Welcome to My Joyful Journey. ಇವತ್ತು ಅಂತ ಹೇಳಿದ್ರೆ ಈಗ ನಂದು ಮುಖದಲ್ಲಿರೋ ಸ್ಮೈಲ್ ನೋಡೋವಾಗಲೇ ಗೊತ್ತಾಗಿರ್ಬೋದು ಏನೋ ಒಂದು ಸರ್ಪ್ರೈಸ್ ಆಗಿದೆ ಅಂತ. ಎಸ್, you right ಅಂತ ಹೇಳಿದ್ರೆ ಈಗ ಇವತ್ತು ಇದು ಡಿಂಪಲ್ ನಾಚಪ್ಪ ಮನೆನಾ ಅಂತ ಕೇಳ್ಕೊಂಡು ಬಂದಿದ್ರು ಯಾರು. ಸೊ ನಾವು ಹಾಂ ಹೌದು ಅಂತ ಹೇಳಿದೆ. ನಾನು ಯೂಶ್ವಲಿ ಅಂತ ಹೇಳಿದ್ರೆ ಈಗ ಪ್ರಮೋಷನ್ಗೆಲ್ಲ ಬರ್ತಾರಲ್ಲ, ಹಾಗೆ ಯೋಚನೆ ಮಾಡಿದೆ ಏನಾದರೂ ಪ್ರಮೋಷನ್ ಏನಾದರೂ ಇದಿರ್ಬೋದು, ಇಲ್ಲಾಂದ್ರೆ ಏನಾದರೂ ಪ್ರೋಗ್ರಾಮ್ಗೆ ಇನ್ವೈಟ್ ಮಾಡೋಕ್ಕೆ ಅಂತ ಏನಾದರೂ ಬಂದಿರ್ಬೋದು ಅಂತ ಹೇಳಿದೆ. ಆಗ ನೋಡಿದರೆ ಇಲ್ಲ, ಇವರು ವಿಡಿಯೋಸ್ ಎಲ್ಲ ನೋಡ್ತಾ ಇದ್ದಾರಂತೆ. ಸೊ ಹಾಗೇನೆ ಬಂದಿದ್ದಾರೆ. ಅವ್ರದ್ದು ಪರಿಚಯನ ಅವ್ರದ್ದು ಬಾಯಿಂದಲೇ ನೀವೇ ಕೇಳಿ ಆಯಿತಾ? Okay, over to them.
Hello, I am Father Paul Joseph, Catholic priest. ಇಂಗ್ಲೆಂಡಲ್ಲಿದ್ದೀನಿ, ರಜೆಗೆ ಬಂದಿರೋದು.
ಹೇಳಿ, ನೀವು ಹೇಗೆ ವಿಡಿಯೋಸನ್ನು ನೋಡಿ ಹೇಗೆ?
ಒಂದು ಸರಿ ಬೈ ಚಾನ್ಸ್ ಒಂದು ವಿಡಿಯೋ ನೋಡಿದೆ ಯೂಟ್ಯೂಬಲ್ಲಿ, ಕೊಡವ ತಕ್ಕ. ಆಗ ಸ್ಟಾರ್ಟ್ ಮಾಡಿದ್ದು, ಹಾಗೆಯೇ ಕಂಟಿನ್ಯೂ ಮಾಡಿ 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 I think I have practically watched everything. ನಾನು ಕನ್ನಡ ಅಷ್ಟು ಚೆನ್ನಾಗಿಲ್ಲ, ಬಟ್ ಸ್ಟಿಲ್ ಫಾರಿನಲ್ಲಿರುವಾಗ when you feel home sick, ಆ ಥರ ಬರುವಾಗ ಫಸ್ಟ್ ನೋಡೋದೇ ಇದು My Joyful Journey. ಆಗ ನಮ್ಮ ಸುಂದರ ಕೊಡಗು, ಕೊಡಗಿನ ಭಾಷೆ, ಸಂಸ್ಕೃತಿ ಮತ್ತು ಲಾಟ್ ಆಫ್ ಸ್ಟೋರೀಸ್ ಮತ್ತು ಡೇ ಟು ಡೇ ಅಫೇರ್ಸ್ ಎಲ್ಲ ಕೇಳುವಾಗ you feel quite at home. ನಾನೇನು ಅಲ್ಲೇ ಇರೋ ಥರ ಅನಿಸುತ್ತೆ. So one of the best things to do when you're away from home is to have a video that depicts your homeland, your language, your culture. ಹಾಗೆ ನನಗೆ ಹೋಮ್ ಸಿಕ್ ಹೋಗ್ಬೇಕಾದ್ರೆ ಫಸ್ಟ್ ನೋಡೋದಿದೆ, ಆಮೇಲೆ ಸ್ವಲ್ಪ ಕನ್ನಡ ಜಾನಪದ ಗೀತೆ ಕೇಳ್ತೀನಿ.
ಓಕೆ.
So these are the things that keep me in touch with Karnataka, Kodagu.
ಹಾಂ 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 ಹಾಂ. Okay okay. Tell us about your mother and siblings.
ಅಮ್ಮ is 91 years of age, Rosie ಅಂತ ಹೆಸರು. 91, but good health, thanks be to God. ಮತ್ತು ಮನೆಯವರೆಲ್ಲ ಪಕ್ಕದಲ್ಲೇ ಇದ್ದಾರೆ, ಅಕ್ಕಪಕ್ಕದಲ್ಲೇ ಇದ್ದಾರೆ. ಅಮ್ಮನಿಗೆಲ್ಲ ಮಕ್ಕಳು ಡೈಲಿ, ಆಲ್ಮೋಸ್ಟ್ ಡೈಲಿ ಬಂದು ಮೀಟ್ ಮಾಡ್ತಾರೆ. ಸೊ ನಾನು ಮಾತ್ರ ದೂರ ಇರೋದು. ಸೊ ಅದರಿಂದ ನನಗೆ ಸ್ಪೆಷಲ್ ಟ್ರೀಟ್ಮೆಂಟ್ ಮನೆಗೆ ಬರುವಾಗ.
<laughs> ನೀವು ಈಗ ಅಮ್ಮನ ಅಂತ ಹೇಳಿದ್ರೆ ಡೈಲಿ ಈಗ ಕಾಲ್ ಮಾಡ್ತೀರಾ?
ಅಮ್ಮನಿಗೆ ಡೈಲಿ ಕಾಲ್ ಮಾಡ್ತೀನಿ, because daily ವಿಡಿಯೋ ಕಾಲ್ ಮಾಡಿ ಹೇಳಬೇಕು, ರಿಪೋರ್ಟ್ ಕೊಡಬೇಕು, ಎಲ್ಲಿ ಹೋಗಿದ್ದು.
ಹಾಂ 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 ಹಾಂ. ಓಕೆ
If I in the call ಕೇಳ್ತಾರೆ, ಅದು ಎಲ್ಲಿ ಹೋಗಿದ್ದೆ, ಹೊರಗೆಲ್ಲ ಹೋಗಿದ್ಯಾ, ಇವತ್ತು ಟೀ ಶರ್ಟ್ ಹಾಕ್ಕೊಂಡಿದ್ದೀರ, ಓ ಇವತ್ತೇನು ಜಾಸ್ತಿ ಕೆಲಸ ಇರಲಿಲ್ವಾ, ಮನೇಲಿ ಇದ್ದೀರಾ ಅಂತೆಲ್ಲ ಕೇಳ್ತಾರೆ.
ಓಕೆ ಓಕೆ. ಹಾಂ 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 ಹಾಂ. ಓ ಹಾಂ
then ಅಡುಗೆ ಮಾಡಿದರೆ ಏನು ಅಡುಗೆ ಮಾಡಿದೆ, ಸ್ವಲ್ಪ ಕೆಲವೊಮ್ಮೆಲ್ಲ ಡೌಟ್, ಅದು ನೀನೇ ಮಾಡಿದ್ದ ಅಂತ, ಯಾರ ತಂದು ಕೊಟ್ರಾ, ರಿಯಲ್ ಟಿಪಿಕಲ್ ಅಮ್ಮ.
ಹಾಂ ಹಾಂ. <laughs>
ಆಮೇಲೆ ಈಗ ವೀಡಿಯೋ ಇರೋದ್ರಿಂದ ತೋರಿಸ್ಬೇಕು ಅಡುಗೆ ಏನು ಮಾಡಿದ್ದು ಅಂತ.
ಓ ಓಕೆ ಓಕೆ.
ಹೌದು, ನಾನು ಒಂದೇ ಅಡುಗೆ ಮಾಡಿಬಿಟ್ಟು ಬೇರೆ ಬೇರೆ ಕಡೆ ಇಟ್ಬಿಟ್ಟು ಫೋಟೋ ತೆಗೆದು ಕಳಿಸ್ತೀನಿ,
<laughs>
ಬೇರೆ ದಾರಿ ಇಲ್ಲ. ಬ್ಯಾಚುಲರ್ಸ್ ಕುಕಿಂಗ್ ಅಲ್ವಾ, I don't do cooking every day.
ಹೌದು. ಹಾಂ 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 ಹಾಂ.
So ಒಂದು ಮಾಡ್ರು ಒಂದು ಕಡೆ ಇಟ್ಬಿಟ್ಟು ಇನ್ನೊಂದು ಕಡೆ ಇಟ್ಬಿಟ್ಟು ಫೋಟೋ ಕಳಿಸ್ಬಿಡೋದು.
ಓಕೆ.
That's what mother is. ಅಮ್ಮ ಅಂದರೆ ಹಾಗೆ, once mother always mother.
True, true, true.
ನಾನು ಪ್ರೀಸ್ಟ್ ಆಗಿದ್ದೆ, but before becoming priest studied in Virajpet Saint Anne's. Mullera Lalitha ಅವರೆಲ್ಲ ನನ್ನ ಟೀಚರು, ಈಗ ನೋಡ್ಬಿಟ್ಟು ಬಂದೆ. Then after becoming priest I went to Assam. ಅಸ್ಸಾಮಿಂದ then they call me to Bangalore. Then they asked me to go to UK to be a priest. ಅಲ್ಲಿ ಹೋಗಿ ಬಂದು 6 years I was there in UK. ಆಮೇಲೆ ಬಂದು ಮೇಘಾಲಯದಲ್ಲಿ ಟೀಚ್ ಮಾಡ್ತಾಯಿದ್ದೆ ಟ್ರೈನಿಂಗ್ ಸ್ಕೂಲಲ್ಲಿ.
ಹಾಂ ಹಾಂ ಓಕೆ.
ಅಲ್ಲಿಂದ ನಾನು ಆ್ಯಕ್ಚುಲಿ ವರ್ಕ್ ಮಾಡಿದ್ದೆಲ್ಲ ಮೇಘಾಲಯದಲ್ಲಿ. ಸೊ ನನ್ನ ಕನ್ನಡ ಇಷ್ಟೇ ಇಷ್ಟೇ ಇರೋದು.
ಹಾಂ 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 Okay okay.
Local language Assamese, Hindi ಎಲ್ಲ ಕಲ್ತಿದ್ದೀನಿ.
ಹಾಂ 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 ಹಾಂ
ಆಮೇಲೆ ಮತ್ತೆ I went back to UK in 2010 and ever since ಅಲ್ಲೇ ಇದ್ದೀನಿ ಈಗ ಚರ್ಚಲ್ಲಿ.
okay. ಹಾಂ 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 Okay.
ಹಾಂ,
So you are planning to stay there only or?
Planning to stay there because coming to, I'm not telling you the age, but 30 years.
<laughs> Okay.
<laughs> I'm not telling you the age because I address you in all the comments, Auntie, Dimple Auntie ಅಂತ. <laughs> So,
And I used to ignore his comments.
not to make her feel very bad, I'll be 60 next year. <laughs> So I'll retire there.
Okay.
Then bandbittu either here or in Assam.
Okay, okay.
I am Edward Sony. ನಾವು ಇಲ್ಲಿ ಕೂರ್ಗಲ್ಲೇ ಇರೋದು. ಅಂಕಲ್ ಹೇಳಿದ್ದಕ್ಕೆ ಅದ್ರ ಮೇಲೆ ನಾವು ನೋಡೋಕ್ಕೆ ಸ್ಟಾರ್ಟ್ ಮಾಡಿದ್ದು. ತುಂಬ ಖುಷಿಯಾಗುತ್ತೆ ನೋಡೋತ್ತಿಗೆಲ್ಲ. ನಾವು ಕೂರ್ಗಲ್ಲಿ ಇರೋದು, ಕೊಡಗಿನವರೆಲ್ಲ ಮಾತಾಡೋದೆಲ್ಲ ನೋಡೋಕ್ಕೆ ಚೆನ್ನಾಗಿದೆ. ತುಂಬ ಸಂತೋಷ ಆಯಿತು.
ಇವ್ರು ನೋಡಿ ಸೋಷಿಯಲ್ ಸರ್ವಿಸ್ ಮಾಡಕ್ ಹೋಗಿ ಹ್ಯಾಂಡ್ ಫ್ರ್ಯಾಕ್ಚರ್ ಮಾಡ್ಕೊಂಡಿದಾರಂತೆ.
I was going to say, ಬಿದ್ದು ಕೈಕಾಲೆಲ್ಲ ಮುರ್ಕೊಂಡಿದ್ದಾನೆ ಅಂತ
ಸಮಾಜ ಸೇವೆ.
Hi, I am Joy Joseph. ನಾನು ಇವ್ರದ್ದು ಫಾದರ್ ಅವ್ರದ್ದು ಅಣ್ಣ. ನೆಲದಗಿರಿಯಲ್ಲಿದ್ದೀವಿ ನಾವು. ಯಾವಾಗಲೂ ಪ್ರೋಗ್ರಾಮ್ ನೋಡ್ತಾ ಇರ್ತೀವಿ ಇವ್ರದ್ದು, ತುಂಬ ಚೆನ್ನಾಗಿದೆ. ಕೂರ್ಗೀಸ್ ಭಾಷೆ ಕಲೀಲಿಕ್ಕೆ ತುಂಬ ಚೆನ್ನಾಗಿದೆ, ಅದು ತುಂಬ ಖುಷಿ ಆಗ್ತದೆ. ಹಲೋ, ನಾನು ಟೈಲರಿಂಗ್ ಮಾಡ್ತಾ ಇದ್ದೀನಿ ನೆಲದಗಿರಿಯಲ್ಲಿ.
ಇವರು ಬ್ಲೌಸ್, ಲೆಹೆಂಗಾ ಎಲ್ಲ ಸ್ಟಿಚ್ ಮಾಡ್ತಾರಂತೆ. ನಿಮ್ದು ಎಲ್ಲಿದೆ ಶಾಪ್ ಹೇಳಿ?
ಶಾಪ್ ನೆಲದಗಿರಿಯಲ್ಲಿ ಬಂದು ಮನೆಯಲ್ಲಿ ಮಾಡ್ತಾ ಇದ್ದೇನೆ ಈಗ.
ಕೇಳಿದ್ರು.
ಓಕೆ.
ಕೊರೋನಾದ ನಂತರ ಶಾಪ್ ಇಲ್ಲ, ಮನೆಯಲ್ಲೇ ಮಾಡ್ತಾ ಇದ್ದೀನಿ.
ಹಾಂ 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 Okay okay. So ನಿಮ್ದು ಬ್ಲೌಸ್ ಎಲ್ಲ ಸ್ಟಿಚ್ ಮಾಡಬೇಕು ಅಂತ ಹೇಳಿದ್ರೆ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ ನೀವು ನೆಲ್ಲಿಹುದಿಕೇರಿಯಲ್ಲಿ ಬಂದು.
ಕಾಫಿ ಅದು ಬ್ಯಾಕ್ ನೆಲ್ಲಿದಕೇರಿ ಕಾಫಿ ಅದು back side,
okay,
okay.
Coffee restaurant ಅವ್ರದ್ದು ಬ್ಯಾಕ್ ಸೈಡ್,
ಹಾಂ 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 ಕಾಫಿಯ ರೆಸ್ಟೋರೆಂಟ್.
ರೆಸ್ಟೋರೆಂಟದ್ದು ಬ್ಯಾಕ್ ಸೈಡ್.
ಅದ್ರ ಬ್ಯಾಕ್ ಸೈಡ್.
ಓ, ಅದ್ರದ್ದು ಬ್ಯಾಕ್ ಸೈಡ್. ಗೊತ್ತಾಯ್ತಲ್ಲ ಅಡ್ರೆಸ್ ಈಗ?
Thank you, it was a wonderful experience. ಗೊತ್ತಿರಲಿಲ್ಲ ಎಲ್ಲಿರ್ತಾರೆ ಹೇಗಿರ್ತಾರೆ ಅಂತೆಲ್ಲ. ನೋಡಿದ್ದೀನಿ, ಬಟ್ ಸ್ಟಿಲ್ ಬ್ಯುಸಿಯಾಗಿರ್ತಾರ ಇರ್ತಾರ ಅಂತ ಕೂಡ ಗೊತ್ತಿರಲಿಲ್ಲ. ಕೆಳಗೆ ಬಂದು ನೋಡಿದಾಗ ಕಾರ್ ನೋಡಿದೆ, ಗೊತ್ತಾಯಿತು ಎಸ್ ಶೀಸ್ ಹೋಮ್, ಅದೇ ಅವ್ರ ಕಾರ್ ಅಂತೇಳಿ ಅಲ್ಲೇ ಕಾರ್ ಪಾರ್ಕ್ ಮಾಡಿ. ಸೊ ನಾವು here. Fantastic experience, ತುಂಬ ಚೆನ್ನಾಗಿತ್ತು.
Thank you, thank you so much and all the best to you.
ಪೊನ್ನಣ್ಣನ ಇನ್ನೂ ವೆಯ್ಟ್ ಮಾಡ್ತಾ ಇದ್ದೀನಿ ನೋಡಲಿಕ್ಕೆ.
ಎಲ್ಲ ಡ್ರಾಮಾದಲ್ಲೂ ಪೊನ್ನಣ್ಣ ಇರ್ತಾರೆ, ಪೊನ್ನಣ್ಣ ನಾನು ನೋಡೇ ಇಲ್ಲ.
ಪೊನ್ನಣ್ಣಂದು ಅದಕ್ಕೆ ಇವರು ಫೋಟೋ ತೋರಿಸಿ ಅಂತ ಹೇಳಿದ್ರು. ಪೊನ್ನಣ್ಣಂದು ಪೊನ್ನಣ್ಣ ಅಲ್ಲ ಅವರು, ನಾಚಪ್ಪ ಅವ್ರದ್ದು ಫೋಟೋ ತೋರಿಸಿದ್ದೀನಿ. Ponnanna is just an imaginary character, that's all.
Imaginary character.
ಹೀಗೆ ವಿಡಿಯೋ ನೋಡಿಬಿಟ್ಟು ಬಂದು ಅದನ್ನು ಹೇಳೋದಿದೆಯಲ್ಲ, ಅದು ಅಂತ ಹೇಳಿದರೆ ನಾವು ಈಗ ಒಂದು ವಿಡಿಯೋ ಮಾಡಿದಕ್ಕೂ ಸಾರ್ಥಕ ಅಂತ ಅನಿಸ್ತು ನನಗೆ, ತುಂಬಾ ಖುಷಿ ಆಯಿತು. ಸೊ ಅದಕ್ಕಾಗಿ ಇದೊಂದು ವಿಡಿಯೋ ಮಾಡಿದೆ ಅಂತ ಹೇಳಿದರೆ I feel blessed. ಈ ಥರ ಒಂದು ಜನರನ್ನ ಸಂಪಾದನೆ ಮಾಡಿದ್ದೀನಿ ಅಂತ ಹೇಳುವಾಗ ಅದಕ್ಕಿಂತ ದೊಡ್ಡದು ಇನ್ನೆಂಥದ್ದು ಯಾವ ಅವಾರ್ಡ್ ಸಹ ಇದ್ರದ್ದು ಮುಂದೆ ಏನು ಬರೋದಿಲ್ಲ. ತುಂಬ ಖುಷಿ ಆಯಿತು ನನಗೆ. And I would like to thank them for coming here. Thanks for watching. ಹಾಗೆಯೇ ಒಂದು ಇವರು ಬಂದಾಗ ವಿಡಿಯೋ ಮಾಡುವ ಅನಿಸ್ತು, ಹಾಗೆಯೇ ಮಾಡಿದ್ದು. So thank you, bye bye bye.
Thank you.
Bye bye.
Bye bye bye.
ಇವರು ಗಿಫ್ಟ್ ತಂದಿದ್ದಾರೆ, ಸೊ ನೋಡುವ ಏನು ಅಂತ. ಕಾಣ್ತಾ ಇದೆಯಾ? ಮಿಸಸ್ ಡಿಂಪಲ್ ನಾಚಪ್ಪ ಕಾರ್ಡ್ ಇದೆ. ಓದ್ತೀನಿ ರೀ. Dear aunty Dimple, Dechu aunty. Actually ನಾನು ಯಾವುದೋ ಒಂದು ವಿಡಿಯೋದಲ್ಲಿ ಹೇಳಿದ್ದೆ ಅಂತ ಹೇಳಿದರೆ, ಈ ಆಂಟಿ ಅಂತ ಕರೆಯೋ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೆ. ಸೊ ಅದಕ್ಕೆ ಪರ್ಪಸ್ಲಿ ಅವರು ಬರೆದಿದ್ದಾರೆ. Thank you for all those wonderful Kodava short stories, loving it and learning Kodava tak as well. God bless you. Thank you so much. <laughs> Your handwriting is so good for the ಬಾಕ್ಸೇ ಚೆನ್ನಾಗಿದೆ ನೋಡಲಿಕ್ಕೆ. Celebrations, <laughs> my favourite chocolate, ಸುಮಾರು ಚಾಕ್ಲೇಟ್ಸ್ ಇದೆ. Thank you so much. ನನಗೆ ಹೀಗೆ ಬಂದ್ಬಿಟ್ಟು ನೀವು ಎಂತ ತುಂಬ ಖುಷಿ ಆಯಿತು. ಈಗ ಗಿಫ್ಟ್ ಅದೆಲ್ಲ ಅಪಾರ್ಟ್ ಫ್ರಮ್ that, ನೀವು ನೋಡಿ ಮಾತಾಡಬೇಕು ಅಂತ ಹೇಳಿ ಬಂದಿರೋ ತುಂಬ ಖುಷಿ ಆಯಿತು. Thank you. <laughs>